ಫ್ರೆಂಡ್ಸ್, ಮನೆಯಲ್ಲೇ ಭಂಗಿ ಪುಡಿ ಮತ್ತು ಮಸಾಲೆ ಖಾರ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬ್ಯಾಡಿಗೆ ಮೆಣಸಿನ್ಕಾಯಿನ ಬಿಸಿಲಿಗಿಟ್ಟು ಒಣಗಿಸ್ಕೊಂಡು ಒರೆಸ್ಕೊಂಡು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡು ಮಿಕ್ಸಿ ಜಾರ್ನೆಲ್ಲ ಹಾಕ್ಕೊಂಡು ಉಪ್ಪು ಮತ್ತು ಎಣ್ಣೆಯನ್ನು ಹಾಕ್ಕೊಂಡು ನುಣ್ಣಗೆ ಪೌಡರ್ ಮಾಡ್ಕೊಂಡು ದೊಡ್ಡ ತಟ್ಟಿಗೆ ಹಾಕೋತಾ ಇದ್ದೀನಿ. ನೀವು 1 ಕೆಜಿ ಮೆಣಸಿನ್ಕಾಯಿ ತೊಗೊಂಡ್ರೆ ಅದ್ರ ಜೊತೆಗೆ 1/4 ಕೆಜಿಯಷ್ಟು ಉಪ್ಪನ್ನು ಕೂಡ ಬಿಸಿಲಿಗೆ ಇಟ್ಬಿಡ್ರಿ. ಎರಡನ್ನ ಮಿಕ್ಸ್ ಮಾಡಿಕೊಂಡು ನುಣ್ಣಗೆ ಪೌಡರ್ ಮಾಡಿಕೊಂಡು ದೊಡ್ಡ ಪರಾತಕ್ಕೆ ಹಾಕೊಳಕತ್ತೀನಿ ರೀ. ಆದಷ್ಟು ದೊಡ್ಡದಕ್ಕೆ ಹಾಕೊಳ್ರಿ. ಇದ್ರೊಳಗೆ ಸ್ವಲ್ಪ ಅರ್ಶಿಣ ಪುಡಿ ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಭಂಗಿ ಪುಡಿ ರೆಡಿ ಆತ್ರಿ. ಇದಕ್ಕೆ ಭಂಗಿ ಪುಡಿ ಅಂತಾರೆ ರೀ. ಇನ್ನು ಮಸಾಲೆ ಖಾರ ಮಾಡಾಕ ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡಿನ್ರಿ. ಅದ್ರೊಳಗೆ ಸ್ವಲ್ಪ ಎಣ್ಣೆ, ಮರಾಠಿ ಮೊಗ್ಗು ಹಾಕೊಂಡು ಫ್ರೈ ಮಾಡ್ಕೊಂಡಿನ್ರಿ. ಇದು ಫ್ರೈ ಆದ ನಂತರ 4 ಚಮಚದಷ್ಟು ಮೆಣಸು, 2 ಚಮಚದಷ್ಟು ಲವಂಗ, ಚಕ್ರ ಮೊಗ್ಗು, ಚಕ್ರ ಹಾಕೊಂಡು ಲೋ ಫ್ಲೇಮ್ ಒಳಗೆ ಚಲೋ ಹೊತ್ನ್ಯಾಗ ಹುರಿಬೇಕ್ರಿ. ಒಳಗೆಲ್ಲ ಚಲೋ ಹೊತ್ನ್ಯಾಗ ಫ್ರೈ ಆಗ್ಬೇಕ್ರಿ. 2 ಚಮಚ ಮೆಂತ್ಯ, 2 ಚಮಚದಷ್ಟು ಚಕ್ಕ ಹಾಕೊಂಡು ಚಲೋ ಹೊತ್ನ್ಯಾಗ ಇದನ್ನು ಲೋ ಫ್ಲೇಮ್ನಾಗ ಹುರ್ಕೋರಿ. 1 ಕಪ್ನಷ್ಟು ಕರಿಬೇವು, ಧನಿಯಾ ಹಾಕೊಂಡು ಚಲೋ ಹೊತ್ನ್ಯಾಗ ಇದನ್ನು ಫ್ರೈ ಮಾಡ್ಕೋರಿ. ಹೊಂಬಣ್ಣ ಬರಲಿ ರೀ, ಇದು ಕೆಂಪಾಗ್ಬೇಕ್ರಿ. ಅಲ್ಲಿವರೆಗೆ ಲೋ ಫ್ಲೇಮ್ನಾಗ ಹುರ್ಕೋರಿ. ಚಲೋ ಹೊತ್ನ್ಯಾಗ ನೋಡ್ರಿ, ನಮ್ದು ಕ್ರಿಸ್ಪಿ ಆಗೈತ್ರಿ ಕರಿಬೇವು ಎಲ್ಲ, ನಮ್ಮ ಮಸಾಲೆ ಕೂಡ ಚಲೋ ಹೊತ್ನ್ಯಾಗ ಫ್ರೈ ಆಗೈತ್ರಿ. ಇದನ್ನೀಗ ತಣ್ಣಗಾಗಕ್ಕೆ ಒಂದು ದೊಡ್ಡ ತಟ್ಟೆಗೆ ತೆಗೀತಾ ಇದ್ದೀನಿ ರೀ. ಈಗ ಅದೇ ಪಾತ್ರೆ ಒಳಗೆ 1 ಕಪ್ಪಿನಷ್ಟು ಎಣ್ಣೆ ಹಾಕ್ಕೊಂಡು ಒಂದು 2 ಕಪ್ಪಿನಷ್ಟು ಈರುಳ್ಳಿ ಹಾಕೋರಿ. ಈರುಳ್ಳಿ ಹಾಕ್ಕೊಂಡು ಇದನ್ನು ಹುರ್ಕೋರಿ. ಚಲೋ ಹೊತ್ನ್ಯಾಗ ಹುರ್ಕೋರಿ, ಕೆಂಪಾಗ್ಬೇಕ್ರಿ. ಸ್ವಲ್ಪ ಉದ್ದುದ್ದಕ್ಕನ ಕಟ್ ಮಾಡಿಕೊಂಡು ಸಣ್ಣಗೆ ಕಟ್ ಮಾಡ್ಕೊರಿ, ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು ಹುರ್ಕೋರಿ. ಇದನ್ನು ಲೋ ಫ್ಲೇಮ್ನೊಳಗಿಲ್ಲ ಹೈ ಫ್ಲೇಮ್ನೊಳಗೆ ಹೆಂಗನ ಹುರ್ಕೋರಿ. ಇದನ್ನು ಈರುಳ್ಳಿ ನಡಿತೈತ್ರಿ. ಚಲೋ ಹೊತ್ನ್ಯಾಗ ಕೆಂಪಾದ ನಂತರ ಇದನ್ನು ನೋಡ್ರಿ ಒಂದು ತಟ್ಟೆಗೆ ತಕ್ಕೊಂಡಿನ್ರಿ. ಇದು ಅಲ್ಲ ರೀ. ಈ ಅಲ್ಲ ನೋಡ್ರಿ, ಒಂದು 100ರಿಂದ 150 ಗ್ರಾಮ್ನಷ್ಟು ಅಲ್ಲನ ನೀಟಾಗಿ ತೊಳ್ಕೊಂಡು ಮೇಲೆ ಸಿಪ್ಪೆ ತೆಗಿರಿ, ಇಲ್ಲ ಹಂಗೆ ಹಾಕೋರಿ. ನೀವು ಬಲ್ತಿತ್ತಂದ್ರೆ ಸಿಪ್ಪೆ ತೆಗಿರಿ. ಚಲೋ ಹೊತ್ನ್ಯಾಗ ಇದನ್ನು ಹಸಿ ವಾಸನೆ ಹೋಗೋಂಗೆ ಹುರ್ಕೊಂಡು ಒಂದು ತಟ್ಟೆಗೆ ತಗೊಂಡೇನ್ರಿ. ಈಗ ಇದು ನೋಡ್ರಿ ಒಣ ಕೊಬ್ಬರಿ ರೀ. ಒಂದು ಗಿಟಗ ಒಣ ಕೊಬ್ಬರಿಯನ್ನು ತುರ್ಕೊಂಡು ಇಟ್ಕೊಂಡಿದ್ದೀನಿ ರೀ, ಸಣ್ಣಗನ ನೈಸಾಗಿ ತುರ್ಕೊಂಡಿನ್ರ. ಅದನ್ನು ಈಗ ನೋಡ್ರಿ ಗ್ಯಾಸ್ ಫ್ಲೇಮ್ ಆಫ್ ಮಾಡ್ಕೊಂಡಿನ್ರಿ. ಅದ ಜಳಕ ನಮ್ಗೆ ಕೆಂಪಗಾಗತ್ತೆ ರೀ. ಈಗ ಎಲ್ಲನೂ ತಣ್ಣಗಾಗೈತ್ರಿ ನಾವು ಹುರ್ಕೊಂಡಿದ್ದು. ಈಗ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ನುಣ್ಣಗೆ ಇದನ್ನು ಪೌಡ್ರ್ ಮಾಡಿಕೊಂಡು ಬರೋಣ್ರಿ. ನಾ ತೋರಿಸ್ತಿರುವಂಥ ಕ್ವಾಂಟಿಟಿ ಅರ್ಧ ಕೆಜಿ ಮೆಣಸಿನ್ಕಾಯಿಗೆ ನಾ ತೋರ್ಸಾಕತ್ತೀನಿ ರೀ. ಈಗ ಇದನ್ನು ನುಣ್ಣಗೆ ಪೌಡ್ರ್ ಮಾಡ್ಕೊಂಡು ಬಂದೀನಿ ರೀ. ಇದನ್ನೀಗ ನಾವು ಖಾರ ಮಾಡ್ಕೊಂಡು ಇಟ್ಕೊಂಡಿವಲ್ರಿ ಭಂಗಿ ಪುಡಿ, ಅದ್ರೊಳಗೆ ಹಾಕೊಳ್ಳೋಣ್ರಿ. ಈಗ ಕೊಬ್ಬರಿ ಹಾಕೊಳ್ಳೋಣ್ರಿ ಅದ ಮಿಕ್ಸಿ ಜಾರ್ನೊಳಗೆ. ಇದನ್ನು ಕೂಡ ಪೌಡ್ರ್ ಮಾಡ್ಕೊಂಡು ಬರೋಣ್ರಿ. ಈಗ ಇದನ್ನು ಕೂಡ ಅದ ಭಂಗಿ ಪುಡಿ ಒಳಗೆ ಹಾಕ್ಕೊಂಡಿನ್ರಿ. ಈಗ ಅದ ಮಿಕ್ಸಿ ಜಾರ್ನೊಳಗೆ ನಾವು ಈರುಳ್ಳಿ ಅಲ್ಲ ಹಾಕ್ಕೊಂಡಿನ್ರಿ, ಉಪ್ಪು ಹಾಕ್ಕೊಂಡಿನ್ರಿ, ಗ್ರೈಂಡ್ ಮಾಡ್ಕೊಂಡಿನ್ರಿ. ನಂತರ ನೋಡ್ರಿ ಈರುಳ್ಳಿ ಹಾಕ್ಕೊಂಡಿನ್ರಿ. ನೀವು ಈರುಳ್ಳಿ ಕೂಡ ಒಂದೇ ಸಲ ಹಾಕೊಂಡು ಮಾಡ್ಕೋಬಹುದ್ರೆ, ಆದ್ರೆ ಹಿಂಗೆ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಜಲ್ದಿ ಪೇಸ್ಟ್ ಆಗತ್ತೆ ರೀ. ಈಗ ಕೊತ್ತಂಬರಿ ಸೊಪ್ಪು ರೀ, ಒಂದು 2ರಿಂದ 3 ಸೂಡ್ನಷ್ಟು ಕೊತ್ತಂಬರಿ ಸೊಪ್ಪು ಹಾಕೋರಿ. ಮತ್ತು ನೀವು ಉಪ್ಪು ಏನು ತೊಗೊಂಡಿದ್ದು ಇರ್ತೈತಲ್ರಿ, ಅದೇನರ ಉಪ್ಪು ಉಳ್ದಿತ್ತಂದ್ರೆ ಅದ್ರ ಜೊತೆಗೆ ಉಪ್ಪು ಹಾಕೋರಿ. ಹಂಗೆ ಬೆಳ್ಳುಳ್ಳಿ ಹಾಕೋರಿ. ಹಾಕೊಂಡು ನುಣ್ಣಗೆ ಇದನ್ನು ಪೇಸ್ಟ್ ಮಾಡ್ಕೊಂಬರ್ರಿ. ಒಂದು ನಾವು ಅರ್ಧ ಕೆಜಿ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ತೊಗೊಂಡ್ವಿ ಅಂತಂದ್ರೆ 100ರಿಂದ 150 ಗ್ರಾಮ್ನಷ್ಟು ಬೆಳ್ಳುಳ್ಳಿ ಹಾಕೋರಿ. ನೀವು 1/4 ಕೆಜಿ ಅಷ್ಟು ಹಾಕೊಂಡ್ರು ನಡಿತೈತ್ರಿ. ನಾವು ಎಷ್ಟು ಜಾಸ್ತಿ ಹಾಕೋತೀವಿ ಅಷ್ಟು ನಮ್ಮ ಮಸಾಲೆ ಖಾರ ಚಲೋ ಆಗತ್ತೆ ರೀ, ಘಮ್ ಘಮ್ ಅನ್ನತ್ರಿ. ಈಗೆಲ್ಲಾನು ಚಲೋತ್ನಾಗ ಹಾಕೊಂಡು ಚಲೋತ್ನಾಗ ಇದನ್ನ ಮಿಕ್ಸ್ ಮಾಡ್ಕೋಬೇಕ್ರಿ ಹಿಂಗೆ ಕೈಯಿಂದ. ಚಲೋತ್ನಾಗ ತಿಕ್ಕಿ ತಿಕ್ಕಿ ಮಿಕ್ಸ್ ಮಾಡ್ಕೊಂಡ್ರೆ ಮಸಾಲೆ ಖಾರ ರೆಡಿ ರೀ. Thanks for watching, bye.